Hi everyone, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 78. ಇಂದಿನ ಸಂಚಿಕೆಯಲ್ಲಿ ಚಂದು ಅಷ್ಟೊತ್ತು ನಗುನ ಕಂಟ್ರೋಲ್ ಮಾಡುತ್ತಿದ್ದ ಹುಡುಗಿ ಒಮ್ಮೆಲೆ ಜೋರಾಗಿ ನಗುತ್ತಾ, ರೀ ಅದೆಷ್ಟು ಸರ್ಕಸ್ ಮಾಡ್ತೀರಾ ಎಂದು ನಗುತ್ತಿದ್ಲು. ಇತ್ತ ವಿಕಾಸ್, ಲೇ ನೀನೇ ಸೋತು ಮಾತಾಡೆ ಹುಡುಗಿ, ಪ್ಲೀಸ್, ನಿನ್ನ ಮಾತಿಲ್ಲದೆ ತರಲೆ ಇಲ್ಲದೆ ಇರೋಕ್ಕೆ ಸಾಧ್ಯ ಇಲ್ಲ, ಪ್ಲೀಸ್ ಕಣೆ ಕುಳ್ಳಿ ಎಂದು ತನ್ನ ಮುಂದೆ ಇಟ್ಟಿದ್ದ ಫೋಟೋ ನೋಡಿ ಮಾತಾಡ್ತಿದ್ದ. ಮುಂದೆ ಚಂದು ಮಾತ್ರ ಅವನನ್ನು ನೋಡಿ ನಗುತ್ತಿದ್ಲು. ವಿಕಾಸ್ ಅಂತೂ 2 ದಿನ ಕಳೆಯೋಕೆ ಕಷ್ಟಪಟ್ಟು ಅವಳ ಮುಂದೆ ತಾನೇ ಸೋಲೋದು, ಹೋಗ್ಲಿ ಬಿಡು ಎಂದು ವೆಡ್ಡಿಂಗ್ ಆನಿವರ್ಸರಿ ದಿನಕ್ಕಾಗಿ ಕಾಯ್ತಾನೆ. ವಿಕಾಸ್ ಮತ್ತು ಚಂದನದ ವೆಡ್ಡಿಂಗ್ ಆನಿವರ್ಸರಿ ದಿನ. ವಿಕಾಸ್ ನಾನೇ ವಿಶ್ ಮಾಡಲ್ಲ ಎಂದು ಕೊನೆಗೆ ಅವನೇ ಅವಳಿಗೆ ಹೂವಿನ ಗುಚ್ಛದ ಜೊತೆಗೆ ಒಂದು ಗಿಫ್ಟ್ ಇಟ್ಟು ವಿಶಿಂಗ್ ಲೆಟರ್ ಕಳಿಸಿದ್ದ. ಚಂದು ಕೂಡ ವಿಕಾಸ್ಗಾಗಿ ಒಂದು ಗಿಫ್ಟ್ ಮತ್ತು ವೆಡ್ಡಿಂಗ್ ಗಿಫ್ಟ್ ಕಾರ್ಡ್ ಕಳಿಸಿದ್ಲು. ಇಬ್ಬರು ಒಂದೇ ಮನೆಯಲ್ಲಿದ್ದರೂ ಕೊರಿಯರ್ ಮೂಲಕ ಗಿಫ್ಟ್ ಪಡೆದ ಭೂಪರು ಇಬ್ಬರು. ಇಬ್ಬರಿಗೂ ಒಂದೇ ಸಮನೆ ಕೊರಿಯರ್ ಬಂದಿದ್ದು ನೋಡಿ ದೇವರಾಜ್ ಮತ್ತು ದೇವಕಿಯವರು ಯಾರು ಇಬ್ರಿಗೂ ಹೀಗೆ ವಿಶ್ ಮಾಡಿದ್ದಾರೆ ಎಂದು ಕೇಳಿದ್ರೆ ಇಬ್ಬರು ಮುಖ ಮುಖ ನೋಡ್ಕೊಂಡ್ರೆ ಇಬ್ಬರು ಫ್ರೆಂಡ್ ಎಂದು ಒಂದೇ ಬಾರಿ ಹೇಳಿದರು. ದೇವಕಿ, ಸರಿ ಬೇಗ ಬೇಗ ಕೆಲಸ ಮುಗಿಸಿ, ಅಪ್ಪ ಹೇಳಿದ್ದಾರೆ, ನಾವಿಬ್ಬರು ಸ್ವಲ್ಪ ಹೊರಗೋಗಿ ಬರ್ತೀವಿ ಎಂದು ದೇವಕಿ ದೇವರಾಜ್ ಹೊರಗೆ ಹೋಗ್ತಾರೆ. ವಿಕಾಸ್ ಅವಳು ಬರೀತಿದ್ದ ಕಾರ್ಡ್ನಲ್ಲಿ ಅದರಲ್ಲಿ ನನ್ನ ಮೇಲಿನ ನಿಮ್ಮ ಪ್ರೀತಿ ಇಡೀ ವಿಶ್ವದಲ್ಲೇ ಅತ್ಯಂತ ಸುಂದರವಾದ ವಿಷಯ, happy wedding anniversary my dear husband ಎಂದಿತ್ತು. ಅದನ್ನು ನೋಡಿದ ವಿಕಾಸ್ ಓದಿ ತುಂಬ ಖುಷಿಯಿಂದ ಕಿಚನ್ ಕಡೆ ನಡೆದ. ಅಲ್ಲಿ ಚಂದು ತಿಂಡಿ ತೆಗೆದಿಡ್ತಿದ್ಲು. ವಿಕಾಸ್ ಚಂದನ ಹಿಡಿದು ಮೇಲೆತ್ತಿ thank you ಮುದ್ದು ಎಂದು ಸುತ್ತಿಸ್ತಿದ್ದ. ಚಂದು ಕೆಳಗಿಳಿಸಿ ಪ್ಲೀಸ್ ಎಂದರು ಅವನು ಖುಷಿನಲ್ಲಿ ನೋ ಎಂದು ಸುತ್ತಿಸ್ತಿದ್ದ. ಚಂದುಗೆ ಹೊಟ್ಟೆ ತೊಳಸಿದಂತಾಗಿ ಇಳಿಸಿ ಏನೋ ಒಂಥರ ಆಗ್ತಿದೆ ಎಂದಳು. ವಿಕಾಸ್ ನಿಧಾನಕ್ಕೆ ಕೆಳಗಿಳಿಸುತ್ತಾ ತಲೆ ಸುತ್ತುತ್ತಿದ್ಯಾ, ಸಾರಿ ಎಂದು ಅವಳನ್ನು ಇಳಿಸಿ ಅವಳ ನೆತ್ತಿಗೆ ಮುತ್ತುಕೊಟ್ಟು happy wedding anniversary my dear ಚೂಟ್ ಮೆಣಸಿನ್ಕಾಯಿ ಎಂದು ನಗುತ್ತಾ ಅವಳನ್ನು ತಬ್ಬಿದ.
ಚಂದು ಒಂದು ನಿಮಿಷ ಎಂದು ವಾಕರಿಸಿ ವಾಶ್ರೂಮ್ ಬೇಸಿನ್ಗೆ ಹೋಗಿ ವಾಂತಿ ಮಾಡಿದ್ಲು. ವಿಕಾಸ್ ಬಂದು ತಲೆ ಸುತ್ತುತ್ತಿದ್ಯಾ ಎಂದ. ಹುಡುಗಿ ಹೀಗೆ ಸುತ್ತಿಸಿದ್ರೆ ಹಾಗಲ್ವಾ, ಏನೂ ತಿಂದಿಲ್ಲ ಎಂದಳು ಮುಖ ಸಪ್ಪೆ ಮಾಡಿ. ಹುಡುಗ ಸಾರಿ ಕಣೋ ಬಾ ಎಂದು ಡೈನಿಂಗ್ ಟೇಬಲ್ ಮೇಲೆ ಕೂರಿಸಿ ನೀರು ಕುಡಿ ಎಂದ. ಬೇಡ, ಅಲ್ಲಿ ಜ್ಯೂಸ್ ಇದೆ ಕೊಡಿ ಅಂದ್ಲು ಚಂದು. ವಿಕಾಸ್ ಜ್ಯೂಸ್ ಕೊಟ್ಟು ಇರು ತಿಂಡಿ ತರ್ತೀನಿ ಎಂದು ಪ್ಲೇಟ್ಗೆ ತಿಂಡಿ ತಗೊಂಡು ಹೋಗಿ ತಗೋ ತಿನ್ನು ಎಂದ. ಚಂದು ಬೇಡ, ನೀವು ಕೂತ್ಕೊಳ್ಳಿ, ನಾನು ಆಮೇಲೆ ಮಾಡ್ತೀನಿ ಎಂದಳು. ವಿಕಾಸ್ ನೋಡು, ಇವತ್ತು ಬಯಸ್ಕೋಬೇಡ, ಆ ಮಾಡು ಎಂದು ಅವಳಿಗೆ ಕಾಯ್ತತ್ತು ಕೊಟ್ಟ. ಚಂದು ಒಂದು ನಿಮಿಷ ಅಂತ ಅವನಿಗೆ ಇಷ್ಟವಾದ ಸ್ವೀಟು ಚಂಪಾಕಲಿ ತಗೊಂಡು ಬಂದು ಅವನ ಮುಂದೆ ಹಿಡಿದು ಇದು ನಿಮಗೆ ಎಂದಳು. ವಿಕಾಸ್ ವಾವ್, ನೀನೇ ಮಾಡಿದ್ದಾ ಎಂದ. ಹುಡುಗಿ ಹ್ಞೂ ಎಂದಳು. ವಿಕಾಸ್ ಅದನ್ನು ತಿಂದು ಟೇಸ್ಟ್ ಮಾಡಿ ಸೂಪರ್ ಕಣೆ ಹುಡುಗಿ, ಇದೆಲ್ಲ ಕಲ್ತಿದ್ಯಾ, ಗುಡ್, ನನಗೆ ಬೇಕಾದಾಗ ನೀನೇ ಮಾಡಿಕೊಡು ಎಂದು ಅವಳಿಗೂ ಸ್ವಲ್ಪ ತಿನ್ನಿಸಿ thank you ಎಂದು ಆ ಸ್ವೀಟ್ನ ತಿಂತಿದ್ದ. ಚಂದು ತಲೆ ಸುತ್ತಿದೆ ಎಂದು ಅವನ ಚೇರ್ ಹಿಡಿದು ರೀ ಎಂದಳು. ವಿಕಾಸ್ ತಿನ್ನೋದನ್ನು ಬಿಟ್ಟು ಚಂದು ಏನಾಯಿತು ಗಾಬರಿಯಲ್ಲೇ ಅವಳ ಕಡೆ ನೋಡ್ದ. ಚಂದು ಪ್ರಜ್ಞೆ ಇಲ್ಲದೆ ಕೆಳಗೆ ಕುಸಿದಳು. ತಕ್ಷಣ ವಿಕಾಸ್ ಅಲ್ಲೇ ಇದ್ದ ನೀರನ್ನ ಮುಖಕ್ಕೆ ಹಾಕದ. ಚಂದು ಸ್ವಲ್ಪ ಚೇತರಿಸ್ಕೊಂಡು ಸುಸ್ತಾಗ್ತಿದೆ ಎಂದಳು. ರೂಮ್ಗೆ ವಿಕಾಸ್ ಎತ್ಕೊಂಡೋಗಿ ಸಾರಿ, ಆಗೆಲ್ಲ ನಿನ್ನನ್ನು ಸುತ್ತಿಸ್ಬಾರ್ದಿತ್ತು ಎಂದ. ಚಂದು ನನ್ ಕೊಟ್ಟ ಗಿಫ್ಟ್ ನೋಡಿದ್ರಾ ಅಂದ್ಲು. ವಿಕಾಸ್ ಇಲ್ಲ, ನೀನು ಕಳಿಸಿದ್ದ ಕಾರ್ಡ್ ನೋಡಿದೆ, ಅದೇ ಖುಷಿಗೆ ನಿನ್ನ ಸುತ್ತಿಸ್ದೆ ಎಂದ. ಚಂದು ಹೋಗಿ ಆ ಗಿಫ್ಟ್ನ ನೋಡಿ ಎಂದಳು. ವಿಕಾಸ್ ಓಕೆ ಎಂದು ಡೈನಿಂಗ್ ಟೇಬಲ್ ಮೇಲೆ ಇದ್ದ ಗಿಫ್ಟ್ ಓಪನ್ ಮಾಡಿ ನೋಡ್ದ. ಒಂದು ಪುಟ್ಟ ಬೊಂಬೆ ಇತ್ತು, ಅದರ ಜೊತೆಗೆ ಎರಡು ದೊಡ್ಡದು, ಒಂದು ಚಿಕ್ಕದು ಟೀ ಕಪ್ಸ್ ಇತ್ತು. ಚಂದು ಕೊಟ್ಟ ಗಿಫ್ಟ ನೋಡಿದ ವಿಕಾಸ್ ಬಂದು ಏನಿದು, ನನಗೆ ಗೊಂಬೆನ? ಓವು ಚೆನ್ನಾಗಿಲ್ಲ, ನಾನೇನು ಹುಡುಗಿನ ಗೊಂಬೆ ಕೊಡೋಕ್ಕೆ ಎಂದು ಮುಖ ಊದಿಸ್ಕೊಂಡ. ಚಂದು ಅಯ್ಯೋ ಎಂದು ಅವನ ಕೈ ತೆಗೆದು ಅವಳ ಹೊಟ್ಟೆ ಮೇಲೆ ಇಟ್ಕೊಂಡು ಕಂಗ್ರಾಸ್, ನಿಮಗೆ ಪ್ರಮೋಷನ್ ಕೊಟ್ಟಿದ್ದೀನಿ ಎಂದಳು. ಚಂದುವಿನ ಮಾತು ಅರ್ಥ ಆಗದ ವಿಕಾಸ್ ನನಗೆ ಯಾವ ಪ್ರಮೋಷನ್ ಕೊಟ್ಟಿದ್ಯಾ ಕುಲಿ ಎಂದರೆ ಚಂದು ಅದರಲ್ಲಿ ಒಂದು ಲೆಟರ್ ಕೂಡ ಇದೆ ನೋಡಿ ಎಂದಳು. ಅದು ಲೆಟರ್ ಅಲ್ಲ, ರಿಪೋರ್ಟ್. ಅದನ್ನು ನೋಡಿದ ವಿಕಾಸ್ ಚಂದು ಎಂದ ಖುಷಿನಲ್ಲಿ. ಚಂದು ನಾಚಿಕೆಯಲ್ಲಿ ತನ್ನೆರಡು ಕೈಯನ್ನು ಮುಖ ಮುಚ್ಕೊಂಡು ಕೂತಿದ್ದ ಹುಡುಗಿ ನೋಡಿ ವಿಕಾಸ್ ರಿಯಲಿ ಚಂದು ಎಂದ.
ಎಕ್ಸೈಟ್ ಆಗಿ. ಚಂದು ಮುಖ ಮುಚ್ಕೊಂಡೆ ಹ್ಞೂ ಎಂದು ಕತ್ತಾಡ್ಸಿದ್ಲು. ವಿಕಾಸ್, ಯಾವಾಗ ಚಂದು, ನನಗೂ ಹೇಳಿಲ್ಲ ಎಂದು ಅವಳ ಕೈನ ಸರಿಸೋಕೆ ಟ್ರೈ ಮಾಡಿ, ಅಯ್ಯೋ ಕುಳ್ಳಿ ತೆಗಿಯ ಕೈ ಎಂದು ಅವಳ ಕೈನ ಕಿತ್ತು, ಯಾವಾಗ ನಿನಗೆ ಗೊತ್ತಾಗಿದ್ದು, ಅದಕ್ಕೆ ನಿನಗೆ ವೊಮೆಂಟ್ ಆಗ್ತಿದ್ಯಾ ಎಂದ ತುಂಬ ಕ್ಯೂರಿಯಸ್ನಲ್ಲಿ. ಚಂದು, ಒಂದು ವೀಕಿಂದ ಗೊತ್ತಾಗಿದ್ದು, ಯಾಕೋ ತಲೆ ತುಂಬ ಸುತ್ತೋದು, ಅದು ಅಲ್ಲದೆ ನನ್ನ ಪೀರಿಯಡ್ ಬೇರೆ ಮಿಸ್ ಆಗಿತ್ತು, ನಾನು ಅದನ್ನು ಗಮನಿಸಲಿಲ್ಲ. ಕೊನೆಗೆ ನಾನೇ ಇರಲಿ ಅಂತ ಒಂದು ಕಿಟ್ ತಂದು ಚೆಕ್ ಮಾಡಿದೆ. ಬಟ್ ಯಾಕೋ ಇನ್ನೊಮ್ಮೆ ಡಾಕ್ಟರ್ ಹತ್ರ ಕನ್ಸಲ್ಟ್ ಮಾಡಬೇಕು ಅಂತ ಹೋಗಿದ್ದೆ, ಅಲ್ಲಿ ಗೊತ್ತಾಯಿತು ನಿಜ ಅಂತ. ಹಾಗೆ ಟ್ಯಾಬ್ಲೆಟ್ ಕೂಡ ಬರೆದು ಕೊಟ್ಟರು ಅಂದ್ಲು. ಚಂದು ಮಾತು ಕೇಳಿ ಸಪ್ಪೆ ಮುಖ ಮಾಡಿದ ವಿಕಾಸ್, ಯಾಕೆ ಕುಳ್ಳಿ ಇದನ್ನೆಲ್ಲ ನನಗೆ ಹೇಳೇ ಇಲ್ಲ, ನಾನು ಬರ್ತಿದ್ದೆ ಅಲ್ವಾ ಎಂದ. ಚಂದು, ನೀವು ಆಫೀಸ್ ಕೆಲಸದಲ್ಲಿ ಬ್ಯುಸಿ ಇದ್ದರೆ ಸುಮ್ಮನೆ ನಿಮ್ಗೆ ಹೇಳಿದ್ರೆ ಆಮೇಲೆ ಆ ಥರ ಏನೂ ಇಲ್ಲದೇ ಇದ್ದರೆ ಸುಮ್ಮನೆ ಆಸೆ ಹುಟ್ಟಿಸ್ದಂತೆ ಆಗುತ್ತಿತ್ತಲ್ವಾ ನಿಮಗೆ, ಅದಕ್ಕೆ ನಾನು ಮೊದಲು ಕನ್ಫರ್ಮ್ ಮಾಡಿಕೊಂಡು ಆಮೇಲೆ ನಿಮಗೆ ಹೇಳಬೇಕು ಎಂದುಕೊಂಡೆ. ಅದು ಅಲ್ಲದೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತಲ್ವಾ, ಅದಕ್ಕೆ ನಿಮಗೆ ಇವತ್ತೇ ಈ ವಿಷಯ ಹೇಳಬೇಕು ಅಂತ ನಿಮಗೆ ಆ ಥರ ಗಿಫ್ಟ್ ಕೊಟ್ಟೆ, ಬಟ್ ನೀವು ನೋಡೋಕ್ಕೂ ಮುಂಚೆ ಹೀಗಾಗೋಯ್ತು ಎಂದಳು. ವಿಕಾಸ್, ಆದರೂ ನೀನು ನನಗೆ ವಿಷಯ ಹೇಳ್ಬೇಕಿತ್ತು ಎಂದು ಅವಳ ಕೈ ಹಿಡಿದು, ನಿನಗೆ ನಿಜವಾಗ್ಲೂ ಖುಷಿನಾ ಎಂದ ಅವಳ ಮುಖನೇ ನೋಡಿದ. ಚಂದು, ಯಾಕೆ ಕೇಳ್ತಿದ್ದೀರಾ, ತಾಯಾದರೆ ಯಾರಿಗಾದರೂ ಖುಷಿಯಾಗಲ್ವಾ ಎಂದಳು ಅವನ ಮುಖನೇ ನೋಡುತ್ತಾ. ವಿಕಾಸ್, ಆಗಲ್ಲಮ್ಮ, ಹೀಗಿನ್ನೂ ನಮ್ಮಿಬ್ಬರ ಮಧ್ಯೆ ಎಲ್ಲ ಸರಿಯಾಗಿದೆ, ಇನ್ನೂ ಸ್ವಲ್ಪ ದಿನ ಎಂದ. ಚಂದು, ನಿಮಗೆ ಇಷ್ಟ ಇಲ್ವಾ ಎಂದಳು ಸಪ್ಪೆ ಮುಖ ಮಾಡಿ. ವಿಕಾಸ್, ಅಯ್ಯೋ ನನ್ನ ಮುದ್ದುಕುಳ್ಳಿ, ನನಗೆ ಯಾಕೆ ಇಷ್ಟ ಇಲ್ಲ, ನಾನು ಅಪ್ಪ ಆಗ್ತಿದ್ದೀನಿ ಅಂದರೆ ಇಷ್ಟ ಇಲ್ಲದೆ ಇರುತ್ತಾ ಎಂದು ಖುಷಿಯಲ್ಲೇ ನಗುತ್ತಾ I am so happy ಎಂದು ಚಂದು ಕೆನ್ನೆಗೆ ಮುತ್ತಿಟ್ಟು, ಈ ಗಿಫ್ಟು ನನಗೆ ತುಂಬ ತುಂಬ ಇಷ್ಟ ಆಯಿತು ನನ್ನ ಮುದ್ದು ಕುಳ್ಳಿ, thank you so much ಕಣೆ ಎಂದು ತಬ್ಬಿದ. ಚಂದು ನಗುತ್ತಾ, ದೇವಿಕಿ ಅಮ್ಮನಿಗೆ ಎಲ್ರಿಗೂ ಇವಾಗಲೇ ಹೇಳಬೇಕಾ ಎಂದಳು. ವಿಕಾಸ್, ಇಲ್ಲ, ಮಗು ಕೈಯಲ್ಲಿ ಹಿಡ್ಕೊಂಡು ಬಂದು ಹೇಳು ಎಂದು ಕಾಮಿಡಿ ಮಾಡಿದ್ರೆ ಚಂದು, ಛೀ ಏನು ಮಾತಾಡ್ತೀರಾ, ನಾನು ಹೇಳಿದ್ದು ಸಂಜೆ ಹೇಳೋದಾ ಇಲ್ಲ ಇವಾಗಲೇ ಹೇಳೋದಾ ಅಂತ ಅಂದ್ಲು. ಅದಕ್ಕೆ ವಿಕಾಸ್, ಓ ಆಗ ಒಂದು ಕೆಲಸ ಮಾಡೋಣ, ಈಗ ಹೇಳೋದು ಬೇಡ, ಸಂಜೆ ನಮಗೆ ಗೊತ್ತಿಲ್ಲದೆ ಡ್ಯಾಡ್ ಒಂದು ಪಾರ್ಟಿ ಇಟ್ಟಿದ್ದಾರೆ ಸರ್ಪ್ರೈಸ್ ಕೊಡೋಕ್ಕೆ ನಮಗೆ.
ಈ ಖುಷಿ ವಿಷಯನ ನಾವು ಆಗಲೇ ಸರ್ಪ್ರೈಸ್ ಕೊಡೋಣ, ಅವರು ತುಂಬ ಖುಷಿ ಪಡ್ತಾರೆ ಎಂದ ಹುಬ್ಬಾರಿಸಿ. ಚಂದು ಸರಿ ಎಂದವಳು ಮತ್ತೆ ಯಾಕೋ ವಾಮಿಟ್ ಆಗೋ ಥರ ಅನ್ನಿಸ್ತಿದೆ ಎಂದು ಅಲ್ಲಿ ಕಬೋರ್ಡ್ನಲ್ಲಿ ಬ್ಯಾಗ್ ಒಳಗೆ ಟ್ಯಾಬ್ಲೆಟ್ ಇದೆ ಕೊಡಿ ಎಂದಳು. ವಿಕಾಸ್ ಇರು ಎಂದು ಅವಳ ಬ್ಯಾಗ್ನಲ್ಲಿದ್ದ ಟ್ಯಾಬ್ಲೆಟ್ ತಂದು ಇದೆಲ್ಲ ಬಚ್ಚಿಟ್ಟಿದ್ದ ಕುಳ್ಳಿ ಎಂದು ನಗುತ್ತಾ ಇರು ನೀರು ತಂದೆ ಎಂದು ನೀರು ಹಿಡಿದು ಹಾಗೆ ತಿಂಡಿ ಪ್ಲೇಟ್ ಕೂಡ ಹಿಡಿದು ಬಂದ. ಚಂದು ಅವನು ಕೊಟ್ಟ ಟ್ಯಾಬ್ಲೆಟ್ ತಗೊಂಡು ನುಂಗಿ ಸ್ವಲ್ಪ ಟೈಮ್ ಬಿಟ್ಟು ನಾನೇ ತಿಂಡಿ ಮಾಡ್ತೀನಿ ಪ್ಲೀಸ್ ಎಂದಳು. ವಿಕಾಸ್ ಅವಳ ಮುಖವನ್ನೇ ನೋಡ್ತಾ, ಚಂದು ಇವತ್ತು ಬೇರೇನೋ ಪ್ಲಾನ್ ಮಾಡಿದ್ದೆ ಕಣೆ ಕುಳ್ಳಿ ಎಂದ. ಚಂದು ಏನು ಪ್ಲ್ಯಾನು ಎಂದಳು. ವಿಕಾಸ್ ಅವಳ ಮಡಿಲಿಗೆ ಮಲಗಿ ನಾನು ಮುತ್ತು ಕುಳ್ಳಿಗೆ ಸ್ವಲ್ಪ ಕಾಡಿಸೋಣ ಎಂದುಕೊಂಡಿದ್ದೆ ಎಂದು ಚಂದು ಹೊಟ್ಟೆ ಮುಟ್ಟಿ ಇವರಿರುವಾಗ ಹಾಗೆಲ್ಲ ಮಾಡೋ ಹಾಗಿಲ್ಲ ಎಂದು ನಕ್ಕ. ವಿಕಾಸ್ ಮಾತು ಕೇಳಿದ ಚಂದು, ಇನ್ಮುಂದೆ ನಿಮ್ಮ ತುಂಟಾಟ ಕಂಟ್ರೋಲ್ನಲ್ಲಿರಲಿ, ಡಾಕ್ಟರ್ ಹೇಳಿದ್ದಾರೆ ಎಂದಳು. ವಿಕಾಸ್ ನೆಕ್ಸ್ಟು ಯಾವಾಗ ಹೋಗೋದು ಎಂದ. ಚಂದು ಮುಂದಿನ ತಿಂಗಳು ಎಂದಳು. ವಿಕಾಸ್ ನಾನು ಬರ್ತೀನಿ, ನೀನು ಹೇಳ್ದೆ ಹೋಗಬೇಡ ಎಂದ. ಸರ್ಪ್ರೈಸ್ ಕೊಡೋಕ್ಕೆ ಹೇಳ್ದೆ ಹೋಗಿದ್ದೆ, ಬಟ್ ಇನ್ನು ಮುಂದೆ ನೀವೇ ಬರಬೇಕು, ನಾನು ಡೆಲಿವರಿ ವಾರ್ಡ್ಗೆ ಹೋಗುವಾಗ ನೀವು ಇರಲೇಬೇಕು ಎಂದಳು ಅವನ ಕೈ ಹಿಡಿದು. ವಿಕಾಸ್ ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಹಾಗೆ ನೀನು ಅಷ್ಟೇ ಹುಷಾರಾಗಿ ಇರಬೇಕು, ಏನೇ ಬೇಕು ಅನಿಸಿದ್ರು ಸಂಕೋಚ ಇಲ್ಲದೆ ಹೇಳು. ರಕ್ಷಾ ಹೇಳ್ತಿದ್ಲು ಏನಾದರೂ ಬೈಕೆಗಳಿದ್ರೆ ಡೆಲಿವರಿ ಟೈಮ್ನಲ್ಲಿ ಕಷ್ಟ ಆಗುತ್ತಂತೆ, ಸರಿನಾ ಎಂದ. ಚಂದು ಹ್ಞೂ ಎಂದಳು. ವಿಕಾಸ್ ಅವಳ ಮಡಿಲಿನಿಂದ ಎದ್ದು ತಿಂಡಿ ಮಾಡು, ಆಮೇಲೆ ಇನ್ನೂ ಜಾಸ್ತಿ ಸುಸ್ತಾಗುತ್ತೆ ಎಂದನು. ಚಂದು ರೀ ಅದಿರಲಿ, ನೀವು ಕಳಿಸಿದ ಗಿಫ್ಟ್ ನೋಡಿಲ್ಲ, ಅಲ್ಲಿದೆ ಕೊಡಿ ಪ್ಲೀಸ್ ಎಂದಳು. ವಿಕಾಸ್ ನಗುತ್ತಾ ಇರು ಎಂದು ಅದನ್ನು ತಂದುಕೊಟ್ಟ. ಅವನು ಕೊಟ್ಟ ಹೂಗುಚ್ಛ ಪಡೆದ ಹುಡುಗಿ thanks ಎಂದು ಅವನು ಬರೀತಿದ್ದ ಲೆಟರ್ ನೋಡಿ ಓದೋಕೆ ತೆಗೆದ್ಲು. ಬಯಸಿದೆ ನಾನು ನಿನ್ನನ್ನು, ಬದಲಾಯಿಸಿದೆ ನೀ ನನ್ನನ್ನು, ನೀ ಹೇಳಿದೆ ಮಾತೊಂದನು, ನಾನಾದೆ ನಿನ್ನವನು. ನಾನು ಕಳೆದ ಜನ್ಮದಲ್ಲಿ ಬಹಳಷ್ಟು ಪುಣ್ಯ ಮಾಡಿದ್ದೆ ಅನಿಸುತ್ತೆ ಕಣೆ ಹುಡುಗಿ. ಯಾಕಂದರೆ ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿದವರಿಗೆ ಮಾತ್ರ ಒಳ್ಳೆ ಹೆಂಡತಿ ಸಿಗ್ತಾಳಂತೆ. ಹೇಳೆ ನನ್ನ ಮುದ್ದಿನ ಹುಡುಗಿ, ನಾನು ಎಷ್ಟೇ ಜನ್ಮ ಪಡೆದರೂ ನೀನು ಜೊತೆಯಾಗುವೆಯಾ? ಈ ಒಂದು ಜನ್ಮ ಸಾಲದು ನಿನ್ನ ಪ್ರೀತಿ ಪಡೆಯಲು. ಪ್ರತಿ ಜನ್ಮದಲ್ಲೂ ನನಗೆ ಬಾಳ ಸಂಗಾತಿಯಾಗಿ ಬೇಕು. ನೀನು ನನ್ನವಳಾಗಿ ನನ್ನೊಳಗೆ ಬಂದಿಯಾಗಿರಬೇಕು. ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ನನ್ನ ಮುದ್ದು ಹುಡುಗಿ. ಈ ಒಂದು ವರ್ಷ ಅಲ್ಲ, ಎಷ್ಟೇ ವರ್ಷ ಕಳೆದರೂ ನೀನು ನನ್ನ ಜೊತೆಯಾಗಿ ಪ್ರೀತಿ ಸಂಭ್ರಮ ಆಚರಿಸ್ಬೇಕು. I love you forever ಕಣೆ ಚಂದು ಎಂದಿತ್ತು.
ಅದನ್ನು ಓದಿದ ಚಂದು ನಗತಾ thanks ಎಂದು, ಇದನ್ನೆಲ್ಲ ಬರೆಯೋಕೆ ಎಷ್ಟು ಟೈಮ್ ತಗೊಂಡ್ರಿ ಎಂದಳು. ವಿಕಾಸ್ ನಗುತ್ತಾ, ಏನಿಲ್ಲ, ಇಲ್ಲಿರೋದನ್ನು ಅಲ್ಲಿ ಇಳಿಸಿದ್ದೇನೆ ಎಂದು ತನ್ನ ಎದೆಯ ಮೇಲೆ ಕೈ ತೋರಿಸಿ ಹೇಳ್ದ. ಚಂದು ನಗುತ್ತಾ, ನಮ್ಮ ಯಜಮಾನ್ರು ತುಂಬ ಚೆನ್ನಾಗಿ ಕವಿತೆ ಬೇರೆ ಬರೀತಾರೆ ಎಂದಳು ನಗುತ್ತಾ. ವಿಕಾಸ್, ಎಲ್ಲ ನಿನ್ನಿಂದ ಕಣೆ ಹುಡುಗಿ, ಹೇಗಿದೆ ಎಂದ. ಚಂದು ಒಂದು ನಿಮಿಷ ಇರಿ ಎಂದು ಅವನು ಕೊಟ್ಟಿದ್ದಂಥ ಇನ್ನೊಂದು ಗಿಫ್ಟ್ನ ನೋಡಿ ಅದರಲ್ಲಿ ಏನಿದೆ ಕೊಡಿ ಎಂದಳು. ಅವನ ಕೈಯಿಂದ ಬಳೆದ ನೋಡಿದ್ರೆ ಡೈಮಂಡ್ ನೆಕ್ಲೆಸ್ ಸೆಟ್ಟಿತ್ತು. ಅದನ್ನು ನೋಡಿ, ಏನ್ರಿ ಇಷ್ಟೊಂದು ದುಡ್ಡು ಖರ್ಚು ಮಾಡೋದಾ ಎಂದರೆ, ವಿಕಾಸ್ ನನ್ನೆಂಟಿಗೆ ತಾನೇ ಖರ್ಚು ಮಾಡ್ತಿರೋದು, ಪಕ್ಕದ ಮನೆಯವ್ರಿಗಲ್ವಲ್ಲ ಎಂದ ನಗುತ್ತಾ. ಚಂದು ನಗುತ್ತಾ, ಈಗೀಗ ಸಿಂಡ್ರಪ್ಪ ಕೂಡ ಕಾಮಿಡಿಯನ್ ಆಗಿದ್ದಾರೆ ಎಂದಳು. ವಿಕಾಸ್, ಏ ನನ್ನೇ ಕಾಮಿಡಿಯನ್ ಅಂತ್ಯಾ ಎಂದು ಮುಖ ಊದಿಸ್ಕೊಂಡ್ರೆ ಚಂದು ಬನ್ನಿ ಇಲ್ಲಿ ಎಂದಳು. ವಿಕಾಸ್ ಸೀದಾ ಬಂದು ಅವಳ ಪಕ್ಕ ಕೂತ. ಚಂದು ಅವನ ಕೆನ್ನೆಗೆ ತುಟಿ ಹೊತ್ತಿ thank you ಎಂದು, ಕೋಪ ಬಂತ ನಿಮಗೆ ನಿಜವಾಗ್ಲೂ ಅಂದ್ಲು. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.